ಹೇಳಿ ಅಣ್ಣ, ಘೋಷಣೆ ಆಗಿದೆ, ಮುಂದಿನ ನಡೆ ಏನು?
ಮುಂದಿನ ನಡೆ ಈಗಾಗಲೇ ನನ್ನ ತಂದೆಯವರಂತ KS ಈಶ್ವರಪ್ಪನವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿ ಈಗಾಗಲೇ ಘೋಷಣೆ ಆಗಿದೆ. ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಶಿವಮೊಗ್ಗದ ಪ್ರತಿಯೊಬ್ಬ ಕಾರ್ಯಕರ್ತರು, ಹಿತೈಷಿಗಳು, ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು ಈಶ್ವರಪ್ಪನವ್ರನ್ನ ಜಯಗಳಿಸ್ತಾರೆ. ನರೇಂದ್ರ ಮೋದಿ ಅವರ ಕೈಯನ್ನ ಬಲಪಡಿಸ್ಲಿಕ್ಕೋಸ್ಕರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಈಶ್ವರಪ್ಪನವರ ಗೆಲ್ಲಿಸಿ ಅವ್ರನ್ನ ಲೋಕಸಭಾಕ್ಕೆ ಕಳ್ಸ್ಕೊಡ್ತಾರೆ ಅಂತ ಆತ್ಮವಿಶ್ವಾಸ ನನ್ನಲ್ಲಿದೆ.
ಮನವೊಲಿಕೆ ಮಾಡಿದ್ರೆ?
ಯಾವುದೇ ಕಾರಣಕ್ಕೂ ಮನವೊಲಿಕೆ ಪ್ರಶ್ನೆ ಬರಲ್ಲ. ಯಾಕೆಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಗೊಂದಲಗಳು ಇರೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ಆದ್ರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಆಗ್ತಿರ್ತಕ್ಕಂಥ ಗೊಂದಲನೇ ಬೇರೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಆಗ್ತಿರ್ತಕ್ಕಂಥ ಗೊಂದಲನೇ ಬೇರೆ ಆಗಿದ್ರಿಂದ 100ಕ್ಕೆ 100 ಈ ಬಾರಿ ಶಿವಮೊಗ್ಗದಿಂದ ಈಶ್ವರಪ್ಪನವ್ರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತು 100ಕ್ಕೆ 100 ವಿಶ್ವಾಸ ಇದೆ, ಅವರು ಗೆದ್ಕೊಂಡ್ ಬರೋದ್ರಲ್ಲಿ ಯಾವುದೇ ರೀತಿಯಂತ ಅನುಮಾನ ಇಲ್ಲ.
ಸೋಮವಾರ ಪ್ರಧಾನಮಂತ್ರಿಗಳು ಬರ್ತಾರೆ. ಈ ನಡುವೆ ಹೈಕಮಾಂಡ್ ನಿಮ್ಮನ್ನ ಭೇಟಿ ಮಾಡಿ ಅಥವಾ ನಿಮ್ಮನ್ನ ಫೋನ್ ಮೂಲಕ ಏನಾದ್ರು ಮನವೊಲಿಸುವ ತಂತ್ರ ಮಾಡಿ?
ಆ ಹೈಕಮಾಂಡ್ ಭೇಟಿ ಮಾಡಿದ್ರು ಕೂಡ ಅವರಿಗೆ ನಾವು ಮನವರಿಕೆ ಮಾಡ್ಕೊಡ್ತೀವಿ ವಿನಃ ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಸರಿ ಅಂತ ಪ್ರಶ್ನೆ ಬರಲ್ಲ.
ಮತ್ತೆ ಹೈಕಮಾಂಡ್ ಕಾಂತೇಶ್ ಅವ್ರಿಗೆ ಹಾವೇರಿ ಟಿಕೆಟ್ ಕೊಟ್ಟರೆ?
ಮತ್ತೆ 100ಕ್ಕೆ 100 ವಿಶ್ವಾಸ ಇದೆ. ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಟಿಕೆಟ್ನ ಈಗ್ಲೂ ಕೂಡ ನನಗೆ ಕೊಡ್ಸಂತ ವ್ಯವಸ್ಥೆ ಮಾನ್ಯ ಯಡಿಯೂರಪ್ಪನವರು, ಮಾನ್ಯ ವಿಜೇಂದ್ರ ಅವ್ರು ಮಾಡ್ತಾರೆ ಅನ್ನೋಂಥ ಆತ್ಮವಿಶ್ವಾಸ ನನ್ನಲ್ಲಿದೆ.